Hello everyone, welcome back to my channel. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನಲ್ಲಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನಾನಿವತ್ತು ತುಂಬಾ ಈಸಿಯಾಗಿ ಸಿಂಪಲ್ ಆಗಿರೋವಂಥ ಸಿಂಗಲ್ ಸ್ಟೆಪ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಈ ಡಿಸೈನು ಬಿಗಿನರ್ಸಿಗೋಸ್ಕರ ಅಂತ ಹೇಳ್ಬೋದು. ಅವರು ಕೂಡ ಈಸಿಯಾಗಿ ಈ ಡಿಸೈನ್ನ ಹಾಕೋಬೋದು. ನಾನು ಈ ಡಿಸೈನ್ ಹಾಕೋದಕ್ಕೆ 10 ನಂಬರ್ krosha ತೊಗೊಂಡಿದ್ದೀನಿ, 6 ಎಳೆ ದಾರ ತೊಗೊಂಡಿದ್ದೀನಿ. ನೀವು 8 ಎಳೆ ದಾರನೂ ಕೂಡ ತೊಗೋಬೋದು. ನನಗೆ 6 ಎಳೆ ದಾರನೇ ಕಂಫರ್ಟ್ ಆಗಿದೆ. ನಾನು ದಾರನ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ಕೊತ ಈ ರೀತಿ ಬ್ಯಾಕ್ ಸೈಡು ಥ್ರೆಡ್ ಗಂಟಾಕಿರೋದು ಬ್ಯಾಕ್ ಸೈಡ್ ಬರೋ ರೀತಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ನಾನಿಲ್ಲಿ ಥ್ರೆಡ್ನ ಲಾಕ್ ಮಾಡ್ಕೋತೀನಿ. ಒನ್ ಟೈಮ್ ಲಾಕ್ ಆಗಿದೆ. ಈಗ ಮತ್ತೆ ಪಕ್ಕದಲ್ಲೇ ಗ್ಯಾಪ್ ಕೊಡದೆ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ ಮಾಡ್ತಿದ್ದೀನಿ. ಬಿಗಿನಿಂಗು ನೀವು 2 ಟೈಮ್ಸೇ ಲಾಕ್ ಮಾಡಬೇಕು, ಆವಾಗ ಥ್ರೆಡ್ಡು ಬಿಚ್ಕೊಳ್ಳೋದಿಲ್ಲ. ನೆಕ್ಸ್ಟು ನಾನಿಲ್ಲಿ 5 ಚೈನ್ಸ್ ಹಾಕೋತೀನಿ. 2 ಟೈಮ್ಸ್ ಲಾಕ್ ಆದಮೇಲೆ 5 ಚೈನ್ಸು, 1 2 3 4 5, 5 ಚೈನ್ ಹಾಕ್ಕೊಂಡು ನಾನು ಅದನ್ನು ನೇರವಾಗಿ ಲಾಕ್ ಮಾಡ್ಕೊತೀನಿ. ನೀವು ಈ ರೀತಿ ಸೀರೆಗೆ ಲಾಕ್ ಮಾಡುವಾಗ ತುಂಬ ಹತ್ರನೂ ಮಾಡಬಾರ್ದು, ದೂರನೂ ಮಾಡಬಾರ್ದು, ನೇರವಾಗಿ ಲಾಕ್ ಮಾಡಬೇಕು. ಇಲ್ಲಾಂದರೆ ಸೀರೆ ಸುಕ್ ಬರೋ ಚಾನ್ಸಸ್ ಇರುತ್ತೆ. 5 ಟೈಮ್ಸು ನಾನು ಸಿಂಗಲ್ krosha ಹಾಕ್ಕೊಂಡು ಒಂದು ಲಾಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ 2 ಚೈನ್ಸ್ ಹಾಕೋತಿದ್ದೀನಿ. 2 ಚೈನ್ಸ್ ಆದಮೇಲೆ krosha ಮೇಲೆ ಒಂದು ಸಲ ಈ ರೀತಿ ದಾರಾನ ಸುತ್ತಕೊಂಡು ನಾನು ಈ 5 ಚೈನ್ ಇದೆಯಲ್ಲ, ಈ ಗ್ಯಾಪಿಂದ ನಾನು ಡಬಲ್ ಕ್ರೋಶನ ಮಾಡ್ಕೊತೀನಿ. ಈ 5 ಚೈನ್ ಗ್ಯಾಪಿಂದ ದಾರನ ತಂದು ಈಗ krosha ಮೇಲೆ 3 ದಾರ ಇರುತ್ತೆ. ಫಸ್ಟು 2 ದಾರದಿಂದ ಕ್ರೋಶನ ತೆಗಿಬೇಕು, ನೆಕ್ಸ್ಟು ಉಳಿದಿರೋ ಇನ್ನೆರಡು ದಾರದಿಂದ ಕ್ರೋಶನ ತೆಗಿಬೇಕು. ಡಬಲ್ krosha ಆಯಿತು. ಈ ಡಬಲ್ krosha ಆದಮೇಲೆ ನಾನಿಲ್ಲೊಂದು ಸ್ಮಾಲ್ ಪಿಕೌಟ್ ಮಾಡ್ತಿದ್ದೀನಿ. ನೀವು ಅದನ್ನು ಮಾಡ್ಬೋದು ಅಥವಾ ಬೀಡ್ ಕೂಡ ಹಾಕೊಬೋದು. ನೋಡಿ, ಅದು ತುಂಬ ಈಸಿಯಾಗಿ ಮಾಡ್ಕೊಳ್ಳೋಂಥದ್ದು. ಡಬಲ್ krosha ಆದಮೇಲೆ ನಾನಿಲ್ಲಿ 3 ಚೈನ್ಸ್ನ ಹಾಕ್ಕೊತಿದ್ದೀನಿ. 3 ಚೈನ್ಸ್ ಹಾಕಾದಮೇಲೆ ನಾನು ಈ ಫಸ್ಟು ಟೈಮು 2 ಚೈನ್ಸ್ ಹಾಕಿದ್ದೆ, ಮತ್ತು ನೆಕ್ಸ್ಟು ನಾನು ಡಬಲ್ krosha ಮಾಡಿದ್ದೆ. ಆ ಎರಡರ ಮಧ್ಯ ನಾನು ಕ್ರೋಶದಿಂದ ಲಾಕ್ ಮಾಡ್ತಿದ್ದೀನಿ.
ನೋಡಿ, ಇಷ್ಟೇ ತುಂಬಾ ಈಸಿಯಾಗಿದೆ. ನಿಮಗೆ ಏನಾದರೂ ಈ ಡಬಲ್ ಕ್ರೋಶನೇ ಸಾಕು, ನೆಕ್ಸ್ಟು ಪಿಕೌಟ್ ಹಾಕೋದೇನು ಬೇಡ ಅಂತ ಅನಿಸಿದ್ರೆ ಆ ಜಾಗದಲ್ಲಿ ಬೀಡ್ ಕೂಡ ಯೂಸ್ ಮಾಡ್ಬೋದು. ಬೀಡ್ ಏನಾದರೂ ಹಾಕಿದ್ರೆ ಬೀಡನ್ನ ಲಾಕ್ ಮಾಡದೆ ನೀವು ಡೈರೆಕ್ಟಾಗಿ ನೆಕ್ಸ್ಟ್ ಡಬಲ್ ಕ್ರೋಶಗಳನ್ನ ಮಾಡ್ಕೊತಾ ಹೋಗಬೇಕು. ಈಗ ಮತ್ತೆ ನಾನು ಕ್ರೋಶ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು 5 ಚೈನ್ ಗ್ಯಾಪಿಂದ ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೇನೆ. ಡಬಲ್ ಕ್ರೋಶ ಆದಮೇಲೆ ಮತ್ತೆ ನಾನು 3 ಚೈನ್ಸ್ ಹಾಕೋತಿದ್ದೀನಿ. 3 ಚೈನ್ಸ್ ಹಾಕಿ 2 ಡಬಲ್ ಕ್ರೋಶಗಳ ಮಧ್ಯೆಯಿಂದ ನಾನು ದಾರನ ತಂದು ಲಾಕ್ ಮಾಡ್ಕೊತಿದ್ದೀನಿ. ಈಗ ಮತ್ತೆ ನಾನು ಕ್ರೋಶ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು 5 ಚೈನ್ ಗ್ಯಾಪಿಂದ ದಾರನ ತಂದು ಡಬಲ್ ಕ್ರೋಶನ ಮಾಡ್ಕೊತಿದ್ದೀನಿ. ಈ ಡಿಸೈನ್ಗೆ 5 ಅಥವಾ 6 ಕಂಬಗಳನ್ನ ಮಾಡ್ಕೊಳ್ಬೋದು. ನಾನಿಲ್ಲಿ 6 ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. 5 ಆದರೆ ತುಂಬ ಚಿಕ್ಕದು ಅನಿಸುತ್ತೆ ಅಂತ 6 ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದಷ್ಟು ನನಗೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಮತ್ತು ನಿಮಗೆ ಯಾವ ಥರ ಡಿಸೈನ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ಆ ಡಿಸೈನ್ನ ವೀಡಿಯೋ ಮಾಡಿ ಹಾಕ್ತೀನಿ. ನೆಕ್ಸ್ಟು ನಾನಿಲ್ಲಿ 6 ಕಂಬಗಳನ್ನ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ಇಲ್ಲಿ 6 ಕಂಬಗಳಾಗಿದೆ. 6 ಕಂಬಗಳಾದಮೇಲೆ ನಾನು ಅದನ್ನು ನೇರವಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಿದ್ದೀನಿ. ನೇರವಾಗಿ ಲಾಕ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ ಡಿಸೈನ್ ಇದು. ಈಗ ನೆಕ್ಸ್ಟ್ ನಾನಿಲ್ಲಿ 5 ಚೈನ್ ಹಾಕೋತೀನಿ. 1 2 3 4 5 5 ಚೈನ್ ಹಾಕಿ ನೇರವಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಿದ್ದೀನಿ. ಲಾಕ್ ಆಯಿತು. ಈಗ ನೆಕ್ಸ್ಟು ನಾನು 2 ಚೈನ್ಸ್ ಹಾಕ್ಕೊಂಡು 1 2 2 ಚೈನ್ಸ್ ಹಾಕ್ಕೊಂಡು krosha ಮೇಲೆ ಒಂದು ಸಲ ದಾರನ ಸುತ್ತಕೊಂಡು 5 ಚೈನ್ ಗ್ಯಾಪಿಂದ ದಾರನ ತಂದು ನಾನು ಡಬಲ್ ಕ್ರೋಶನ ಮಾಡ್ಕೊತೀನಿ. ಡಬಲ್ ಕ್ರೋಶ ಆದಮೇಲೆ ಮತ್ತೆ 3 ಚೈನ್ಸ್ ಹಾಕ್ಕೊಬೇಕು. 1 2 3 3 ಚೈನ್ ಹಾಕ್ಕೊಂಡು 2 ಕಂಬಗಳ ಮಧ್ಯೆ ನಾನು ಲಾಕ್ ಮಾಡ್ಕೊತೀನಿ.
ಫ್ರೆಂಡ್ಸ್, ನೀವು ಈ ಡಿಸೈನ್ಗೆ ನೀವು ಆ ಸೀರೆ ಪೂರ್ತಿ ಇದೇ ರೀತಿ ಒಂದೇ ಕಲರಲ್ಲೇ ನೀವು ಈ ರೀತಿ ಆರ್ಚ್ ಮಾಡಿಕೊಂಡು ಕುಚ್ಚು ಹಾಕೋಬೋದು. ಅಥವಾ ನಿಮಗೆ ಮಲ್ಟಿ ಕಲರ್ಸಲ್ಲಿ ಬೇಕು ಅಂದರೆ ಒಂದು 10 10 ಆರ್ಚನ್ನ ಬೇರೆ ಬೇರೆ ಕಲರಲ್ಲಿ ನೀವು ಟ್ರೈ ಮಾಡ್ಬೋದು. ಇದು ಯಾವ ಕಲರಲ್ಲಿ ಅಥವಾ ಹೇಗೆ ನೀವು ಕಾಂಬಿನೇಷನ್ ಮಾಡಿ ಹಾಕಿದ್ರು ಇದು ಚೆನ್ನಾಗಿ ಬರುತ್ತೆ ಡಿಸೈನ್ ಇದು. ಎರಡು ಕಂಬಗಳ ಮಧ್ಯೆ ನಾನು ಲಾಕ್ ಮಾಡ್ತಿದ್ದೀನಿ. ನಾವು ಫಸ್ಟು ಆರ್ಚಿಗೆ ಹೇಗೆ ನಾವು 6 ಕಂಬಗಳು ಮಾಡ್ಕೊಂಡಿದ್ದೀವಿ, ಇನ್ನು ಕೊನೆ ತನಕನೂ ನಾವು ಅದೇ ರೀತಿ 6 ಕಂಬಗಳನ್ನ ಮಾಡ್ಕೊತ ಹೋಗಬೇಕು. ಇದೇ ರೀತಿ 5 ಚೈನ್, ಆ 5 ಚೈನ್ ಗ್ಯಾಪಲ್ಲಿ 6 ಕಂಬಗಳನ್ನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊತ ಹೋಗಿ. ಆದಷ್ಟು ಎಂಡಲ್ಲಿ ನೀವು 5 ಚೈನ್ ಬರೋ ರೀತಿ ಎಂಡ್ ಮಾಡ್ಕೊಳ್ಳಿ. ಆರ್ಚ್ ಬಂದರೂ ಏನಾಗಲ್ಲ, ಬಟ್ ಎಂಡಲ್ಲಿ ಕುಚ್ಚಿದ್ರೆ ಸೀರೆಗೆ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ ಅಂತ ನಾನಿಲ್ಲಿ ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. 5 ಚೈನ್ ಹಾಕಾದಮೇಲೆ ನಾನಿಲ್ಲಿ 3 ಚೈನ್ಸ್ ಹಾಕೋತೀನಿ. 1 2 3, 3 ಚೈನ್ಸ್ ಹಾಕ್ಕೊಂಡು ನಾನು ಥ್ರೆಡ್ನ ಕಟ್ ಮಾಡಿಕೊಂಡು ಈ ರೀತಿ ತೆಗೆದ್ರೆ ಕ್ರೋಶನ ಥ್ರೆಡ್ಡು ಟೈಟ್ ಆಗುತ್ತೆ. ನೋಡಿ, ಆ ಡಿಸೈನ್ ಫೈನಲ್ ಲುಕ್ ಈ ರೀತಿ ಕಾಣುತ್ತೆ. ನಾನಿಲ್ಲಿ ಲೇಸಲ್ಲಿ ಹಾಕಿ ತೋರಿಸಿದ್ದೀನಿ. ಸೀರೆಲಿ ಹಾಕಿದ್ರೆ ಫಿನಿಶಿಂಗ್ ಇನ್ನೂ ಚೆನ್ನಾಗಿ ಬರುತ್ತೆ. ಇಲ್ಲಿ 5 5 ಚೈನ್ದು ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ನಾವು ಕುಚ್ಚನ್ನ ಹಾಕೋಬೇಕು. ಫ್ರೆಂಡ್ಸ್, ನಿಮಗೆ ಈ ಡಿಸೈನ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.